ಸರ್, ಮೊನ್ನೆ ಸಿ ಎಂ ಅವ್ರ ಕಾರ್ಯಕ್ರಮ ಆಯ್ತು ದರ್ಬಾರ್ ಸರ್, ಅದು ಸರ್ಕಾರಿ ಕಾರ್ಯಕ್ರಮ ಹೋಗಿ yathnal ಕಾರ್ಯಕ್ರಮ ಅನ್ನೋ ರೀತಿ ಪ್ರಾಜೆಕ್ಟ್ ಆಯ್ತು ಸರ್ ಹೊರಗಡೆ.
ಏನ್ರಿ
ಮೊನ್ನೆ ಸಿ ಎಂ ಅವ್ರು ಬಂದಾಗ
ನೋಡಿ, ಅವರು ಇದು city M L A, city M L A ಇದ್ದಾಗ ಬಂದಾಗ yathnal ಕಾರ್ಯಕ್ರಮ ಏನಾಗ್ತದೆ?
ಆ ಥರ ಪ್ರಾಜೆಕ್ಟ್ ಆಯ್ತು.
ಯಾರು ಪ್ರಾಜೆಕ್ಟ್ ಯಾರು ಮಾಡ್ಕೊಂಡು ನೀವು ಮಾಡ್ಕೊಂಡ್ರಿ?
ಅಂದ್ರೆ ಮುಖ್ಯ ಮುಖ್ಯಮಂತ್ರಿ ಅವ್ರಿಗೆ ಜಾಸ್ತಿ ಆದ್ಯತೆ ಕೊಡ್ತಾರೆ.
ಅವರು ಜಾಸ್ತಿ ಒತ್ತು ಕೊಟ್ಟರು
ಸ್ಥಳೀಯ ಶಾಸಕ ಅಂದ್ಮೇಲೆ ಅದಕ್ಕೇನ್ ಗಂಬ ಬಹಳ ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಏನ್ yathnal ನಮ್ಮ ಪಕ್ಷಕ್ಕೆ ನಾವು ಬರ್ಲಕ್ ಹೇಳ್ತಾ ಇಲ್ಲ, ಬಂದ್ರು ನಾವು ತಗೊಳ್ಳೋದಿಲ್ಲ. ನಿಮ್ ಮೊದ್ಲೇ ಹೇಳ್ಬಿಟ್ಟಿದ್ದೀನಿ, ಕ್ಲಾರಿಫೈ ಮಾಡಿದೀವಿ. He is not welcome. ನಮ್ಮ ಪಕ್ಷಕ್ಕೆ ಅವ್ರಿಗೆ ಯಾವ ಕಾಲಕ್ಕೂ ನಾವು ಸೇರಿಸ್ಕೊಳ್ಳ. ಮೊನ್ನೆದ್ದು ಅವ್ರೇನ್ ಸೇರ್ತೀವಿ ನಾಳೆಗೆ ನೀವು ಇದನ್ನ ಹೋಗಿ ಹೇಳ್ತೀರಿ, ಮತ್ತೆ ನಾವು ನಾಯಲ್ಲಿ ಸೇರಾಕತ್ತೀನಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಹೇಳ್ತೀನಿ, ಅದ್ ನಾನೇ ಹೇಳ್ತಾ ಇದೀನಿ. ಯಾಕಂದ್ರೆ ಸ್ಥಳೀಯ ಶಾಸಕರ ಮೇಲೆ ಒಂದ್ ಸ್ವಲ್ಪ ಇದು ಮಾಡ್ತಿರ್ತಾರೆ, ಅದು ಒಂದು ಅದೊಂದು ಘನತೆ ಇದಕ್ಕಂತ ಸಂಬಂಧ.
ಸಿ ಎಂ ಅವರು ಅವ್ರಿಗೆ ಅವ್ರ ಫೇವರ್ ಆಗಿ ಮಾತಾಡಿದ್ರು.
ಸುಮ್ಮನೆ ಫೇವರ್ ಅಂತಾರೆ ನೋಡಿ. ಆಯ್ತಪ್ಪ, ಬಂದ್ಮ್ಯಾಗ ಸ್ಥಳೀಯ ಶಾಸಕ ಏನೋ ಪ್ರಪೋಸಲ್ ಕೊಟ್ರು, ಆಯ್ತಪ್ಪ ಕನ್ಸಿಡರ್ ಮಾಡೋಣ ಅಂತಿದ್ದಾರೆ.
ಕಾಂಗ್ರೆಸ್ ಶಾಸಕರು ಸರ್ ನಮ್ಮ ಅದ್ರ ತರ ಮಾಡ್ತಾರೆ, yathnal ಅವರು ಜಲ್ದಿ ಮಾಡಿದ್ರು.
ಯಾರಂದ್ರು?
ಕಾಂಗ್ರೆಸ್ ಶಾಸಕರ ಹತ್ರ ಅಸಮಾಧಾನ ಯಾರೋ ಡೈರೆಕ್ಟ್ ಆಗಿ ಅಂದಿಲ್ಲ ಸರ್,
ಯಾರಂದ್ರ? ಯಾರ ಡೈರೆಕ್ಟ್ ಅದು ಸುಮ್ ಸುಮ್ಮನೆ ನೀವು ಕಲ್ಪಿಸ್ಕೊಂಡಿದ್ ಕೇಳ್ತಮ್ಮ.
ಹೊರಗೆ ಏನಾಗ್ತದೆ ಸರ್ ಡೈರೆಕ್ಟ್.
ನೋಡಿ, ಅದೊಂದು ಸುಮ್ಮನೆ ಸೌಜನ್ಯದ ವಿಚಾರಗಳು.
ಅಂದ್ರೆ ಈ ವಿಚಾರ ಏನಿದೆ ಸರ್, ಸ್ವತಂತ್ರ ಅಭ್ಯರ್ಥಿಗೆ ಒಂದು ರೀತಿ
ಕಲ್ಟು ಸೇರಿವಲ್ಲ ಸೌಜನ್ಯ. ಈಗ ನಾವು ಅದೊಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಅಲ್ಲಿ ಸ್ಥಳೀಯ ಶಾಸಕರು ಇರ್ತಾರೆ ನನ್ ಕೂಡ. ಆ ಸ್ಥಳೀಯ ಶಾಸಕ ಬೈದ್ ಬರ್ಲಿ ಅವ್ನು ಸ್ಟೇಜ್ ಮ್ಯಾಗ.
ಸರ್, ಕಾಂಗ್ರೆಸ್
ಅದಕ್ಕೆ ಬಹಳ ಬಹಳ ಮಹತ್ವ ಕೊಡುವಂತ ಅವಶ್ಯಕತೆ ಇಲ್ಲ.
ತಿಳುಗುದಿ ವಿಚಾರ ಎಲ್ಲಿಗೆ ಬಂತು ಸರ್, ಅದು ಭೂಮಿ
ನನ್ಗೆ ಗೊತ್ತಿಲ್ಲ ಈಗೇನು ನಡೀತದೆ ಅಂತ. ನನ್ನ ನಾನು ತಿಳ್ಕೊಂಡಿಲ್ಲ. ಈಗ ನಾನು ದಾವೋಸ್ನಾಗಿದ್ದೆ, ಆಮೇಲೆ ಇದನ್ನ ಇದೇನು ಇದೇ ಒಂದೇ ನನಗ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಅವ್ರಿಗೆ ತಿಳ್ಗುದಿ ಒಂದೇ ಇರೋದಲ್ಲ. ನೋಡೋಣ ಅಂತ ಎಲ್ಲಿ ಬಂದಿದೆ ಅಂತ.
ಸರ್, ಈಗ ಇನ್ನೊಂದು ಮುಳವಾಡದಾಗ ಸರ್ ಪರಿಹಾರ
ಶಿಡ್ಲಘಟ್ಟ ಪೌರಾಯುಕ್ತ ಶಿಡ್ಲಘಟ್ಟ ಪೌರಾಯುಕ್ತ ಮ್ಯಾಗ ಅವಶ್ಯ ಮಾತಾಡಿದ ಕಾಂಗ್ರೆಸ್ ಕಾರ್ಯಕರ್ತರು ದಿನ ಬಂದರಾಗಿಲ್ಲ ಅಂತ ಹೇಳಿ ಒಂದು ಬಿಜೆಪಿ ಆರೋಪ.
ಆ ಏನಾದ್ರಿ?
ಶಿಡ್ಲಘಟ್ಟ ಪೌರಾಯುಕ್ತರಿಗೆ ಕಾಂಗ್ರೆಸ್ ಕಾರ್ಯಕರ್ತರು
ಕಾಂಗ್ರೆಸ್ ಮುಖಂಡ
ಏ ಅದೆಲ್ಲ ನೀ ಇಲ್ಲೇ ಕೇಳ್ತೀಯಪ್ಪ, ಅಲ್ಲೆಲ್ಲ ರಗಡ್ ಕೇಳ್ತಾರೆ ರಾಜೀವ್ ಗೌಡ ಅಂತ. ಇಲ್ಲೇ ನಿನಗೂ ಬೇಕಾಯ್ತು
ಸರ್, ಈಗ ಮುಳವಾಡದ ಇನ್ನೂರಿಗೆ ಸರಿಯಾಗಿ ಪರಿಹಾರ ಕೊಟ್ಟಿಲ್ಲ ಅಂತ ಹಂತ ಹಂತ ಕೊಡೋದ್ರಿಂದ ಅದು ನಮ್ಗೆ ಎರಡ್ ಸಾವಿರದ ಹದಿಮೂರು ಆಕ್ಟ್ ಪ್ರಕಾರ ಪರಿಹಾರ ಕೊಡಿ ಅಂತೇಳಿ ನಿಮ್ಮ ಮನೆ ಡಿ ಸಿ ಆಫೀಸ್ ಬಂದ್ರೆ ರೈತರು
ನೋಡ್ತೀವಿ ಅದನ್ನೆಲ್ಲ, ಅದೆಲ್ಲ ನೋಡ್ಕೋತೇವೆ.
ಅಧಿಕಾರಿಗಳೊಂದಿಗೆ ಸಭೆ ಮಾಡಿದ್ದಾರೆ.
ಆ
ಅದಕ್ಕೆ ಕೆ ಡಿ ಬಿ ಅಧಿಕಾರಿಗಳು ಜಿಲ್ಲಾಧಿಕಾರಿ ಸಭೆ ಮಾಡಿದ್ದಾರೆ.
ನೋಡ್ತೀವಿ, ಅದನ್ನೆಲ್ಲ ಚೆಕ್ ಮಾಡ್ತೀವಿ. ನ್ಯಾಯಯುತವಾಗಿ ಏನದ ಅದು ಮಾಡ್ತೀವಿ. ಪದ್ಧತಿ ಏನದ ಕೆ ಡಿ ಬಿ ಆ ಪ್ರಕಾರ ಮಾಡ್ತೀವಿ.